ಹಾಯ್, ಹೆಲೋ, ನಮಸ್ಕಾರ. Welcome back to Karavali Havyasi Creation YouTube channel. ಇವತ್ತು ನಾನು ಈರುಳ್ಳಿ ಸಮೋಸನ ಮಾಡ್ತಾ ಇದ್ದೀನಿ. ಈವ್ನಿಂಗ್ ಟೈಮಲ್ಲಿ ನಿಮಗೇನಾದರೂ ತಿಂಡಿ ತಿನ್ನಬೇಕನ್ನಿಸ್ದಾಗ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ. ಬೇಕ್ರಿಯಿಂದ ತರೋ ಬದಲು ನೀವು ಮನೇಲೇ ಹೇಗೆ ಮಾಡೋದಂತ ನೋಡುವ. ಮೊದಲಿಗೆ ಶೀಟ್ ಮಾಡೋಕ್ಕೆ ಹಿಟ್ಟು ಕಲಿಸ್ಕೊಳ್ಳುವ. ನಾ ಇಲ್ಲಿ 1 ಕಪ್ ಮೈದಾ ಹಿಟ್ಟನ್ನು ತಗೊಂಡಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೇನೆ. ಒಂದು ಸ್ವಲ್ಪ ತುಪ್ಪನೂ ಹಾಕಿದ್ದೇನೆ, ಒಂದು 2 ಚಮಚ ಆಗುವಷ್ಟು. ಇದಕ್ಕೆ ನೀವು ನೀರು ಹಾಕೋಕ್ಕಿಂತ ಮೊದಲೇ ಚೆನ್ನಾಗಿ ಕಲಿಸ್ಕೊಳ್ಬೇಕು. ನೀವು ಇಲ್ಲಿ ಮೈದಾ ಹಿಟ್ಟಷ್ಟೇ ತಗೊಳ್ಳೋ ಬದಲು ಅರ್ಧ ಗೋಧಿ ಹಿಟ್ಟು ಮತ್ತು ಅರ್ಧ ಮೈದಾ ಹಿಟ್ಟನ್ನು ತಗೊಂಡು ಮಾಡ್ಕೊಳ್ಬೋದು. ತುಪ್ಪ ಹಾಕೋ ಬದಲಿಗೆ ಎಣ್ಣೆ ಕೂಡ ಯೂಸ್ ಮಾಡ್ಬೋದು. ನೀವು ಹೀಗೆ ನೀರು ಹಾಕೋಕ್ಕಿಂತ ಮೊದಲೇ ತುಪ್ಪದಲ್ಲೇ ಚೆನ್ನಾಗಿ ಹಿಟ್ಟು ಕಲಿಸ್ಕೊಳ್ಳೋದ್ರಿಂದ ಸಮೋಸ ಕ್ರಿಸ್ಪಿಯಾಗಿ ಬತ್ತಿದು. ಈಗ ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೊಳ್ತೀವಿ. ಒಂದೇ ಸಲ ಜಾಸ್ತಿ ನೀರು ಹಾಕಬಾರ್ದು. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಬೇಕು. ನೀವು ಒಂದೇ ಸಲ ಜಾಸ್ತಿ ನೀರು ಹಾಕಿದ್ರೆ ಹಿಟ್ಟು ತೆಳ್ಳಗಾಗತ್ತೆ. ಈಗ ಹಿಟ್ಟು ಕಲಿಸ್ಕೊಂಡಾಗಿದೆ. ಇದನ್ನು ಚೆನ್ನಾಗಿ ನಾದ್ಕೊಳ್ಬೇಕು. ಒಂದು 5ರಿಂದ 6 ಸಲ ನಾದ್ಕೊಂಡ್ರೆ ಸಾಕು. ನೋಡಿ, ಹಿಟ್ಟು ಕೈಗೆ ಅಂಟ್ಕೋತಿಲ್ಲ, ಸೊ ಹಿಟ್ಟು ಸಾಫ್ಟಾಗಿ ಬಂದಿದೆ. ಹೀಗೆ ನೀವು ಮಾಡಿಕೊಂಡ್ರೆ ಸಾಕು. ಇದನ್ನು ಅರ್ಧ ಗಂಟೆ ಹಾಗೆ ಬಿಡಬೇಕು. ಹಿಟ್ಟು ಗಟ್ಟಿ ಆಗಬಾರ್ದಂತ ನಾನು ಅದ್ರ ಮೇಲೆ ಸ್ವಲ್ಪ ನೀರು ಹಾಕಿ ಮುಚ್ಚಿಡ್ತಾ ಇದ್ದೇನೆ. ಜಾಸ್ತಿ ನೀರು ಹಾಕಬಾರ್ದು, ಒಂದು ಸ್ವಲ್ಪ ನೀರು ಹಾಕಿದ್ರೆ ಸಾಕು. ಈಗ ಅರ್ಧ ಗಂಟೆ ಆಗಿದೆ. ಹಿಟ್ಟನ್ನು ಮತ್ತೊಂದು ಸಲ ಚೆನ್ನಾಗಿ ನಾದ್ಕೊಳ್ತಾ ಇದ್ದೇನೆ ನಾನು. ಈಗ ಇದನ್ನು ರೋಲ್ ಮಾಡಿ ಚಾಕುವಿನಿಂದ ಕಟ್ ಮಾಡ್ತಾ ಇದ್ದೇನೆ. ಹೀಗೆ ಮಾಡೋದ್ರಿಂದ ಎಲ್ಲದು ಒಂದೇ ಸೈಜಲ್ಲಿ ಆಗ್ತಿದೆ. ಈಗ ಇದನ್ನು ಒಂದೊಂದೇ ತಗೊಂಡು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಕೊಳ್ತಾ ಇದ್ದೀನಿ. ಇದನ್ನು ದಪ್ಪ ಮಾಡಿ ಲಟ್ಸ್ಕೋಬಾರ್ದು, ತೆಳ್ಳಗೆ ಲಟ್ಟಿಸ್ಬೇಕು. ದಪ್ಪ ಆಗಿ ಲಟ್ಟಿಸ್ಕೊಂಡ್ರೆ ಫೋಲ್ಡ್ ಮಾಡೋಕ್ಕೆ ಕಷ್ಟ ಆಗ್ತಿದೆ ಮತ್ತು ತಿನ್ನೋಕ್ಕೂ ಅಷ್ಟು ಚಲೋ ಆಗೋದಿಲ್ಲ. ನೀವು ಎಷ್ಟು ತೆಳ್ಳಗೆ ಲಟ್ಟಿಸ್ಕೊಳ್ತೀರೋ ಅಷ್ಟು ಚಲೋ ಆಗ್ತಿದೆ ಇದು. ನೀವು ಚಪಾತಿಗಿಂತ ಸ್ವಲ್ಪ ತೆಳ್ಳಗೆ ಲಟ್ಟಿಸ್ಕೊಳ್ಬೇಕು. ನಿಮ್ಮ ಹತ್ರ ಎಷ್ಟು ತೆಳ್ಳಗಾಗುತ್ತೋ ಅಷ್ಟು ತೆಳ್ಳಗೆ ಲಟ್ಟಿಸ್ಕೊಳ್ಳಿ. ನೋಡಿ, ಇದಾಗಿದೆ. ಇಷ್ಟು ತೆಳ್ಳಗಾಗಿ ಲಟ್ಟಿಸ್ಕೊಂಡ್ರೆ ಸಾಕು. ಈಗ ನಾನು ಒಂದು ತವನ ಬಿಸಿ ಇಟ್ಟು ಒಂದರ ಮೇಲೆ ಒಂದರಂತೆ ಎರಡನ್ನೂ ಹಾಕ್ಕೊಂಡು ಒಂದೇ ಸಲ ಬೇಯಿಸ್ಕೊತಾ ಇದ್ದೀನಿ. ಯಾಕಂದರೆ ಇದು ಒಂದು ಜಾಸ್ತಿ ಬೇಯಲ್ಲ ಮತ್ತು ಬೇಗನೆ ಆಗ್ತಿದಂತ. ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಬೇಯಿಸ್ಕೋಬೇಕು. ಸ್ವಲ್ಪ ಗುಳ್ಳೆ ಬರೋವರೆಗೆ ಬೇಯಿಸಿದ್ರೆ ಸಾಕು. ಮತ್ತು ಉಲ್ಟಾ ಮಡ್ಚಿ ಹಾಕಿ ನಾನು ಬೇಯಿಸ್ಕೋತಾ ಇದ್ದೀನಿ. ಲೋ ಫ್ಲೇಮಲ್ಲೇ ಇದನ್ನು ಬೇಯಿಸ್ಕೋಬೇಕು. ನೋಡಿ, ಈ ಥರ ಆಗಿದೆ. ಇಷ್ಟಾದರೆ ಸಾಕು. ಇದನ್ನು ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನೋಡಿ, ಈಗ ಇದನ್ನು ನಾನು ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೇನೆ.
ನಾಲ್ಕು ಕಡೆ ಎಕ್ಸ್ಟ್ರಾ ಭಾಗನ ಕಟ್ ಮಾಡಿ ತೆಗೆದ್ರೆ ಆಯಿತು. ನೆಕ್ಸ್ಟ್ ಇದನ್ನು ನಾನು ಎರಡು ಭಾಗಗಳಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಹೀಗೆ ಒಂದೇ ಸಲ ಎಲ್ಲನೂ ಇಟ್ಕೊಂಡು ಕಟ್ ಮಾಡ್ಕೊಳ್ಳೋದ್ರಿಂದ ಬೇಗನೂ ಆಗುತ್ತೆ ಮತ್ತು ಒಂದೇ ಸೈಜಲ್ಲಿ ಎಲ್ಲದು ಕಟ್ ಆಗುತ್ತೆ. ನೀವು ಎಕ್ಸ್ಟ್ರಾ ತೆಗೆದಿಟ್ಟಿರೋ ಭಾಗನ ವೇಸ್ಟ್ ಮಾಡಬೇಕಂತಿಲ್ಲ, ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಎಣ್ಣೆಲಿ ಬಿಟ್ಟು ಅದನ್ನು ಹಾಗೆ ತಿನ್ಬೋದು. ಅಥವಾ ಅದನ್ನು ಸ್ಟಫಿಂಗಿಗೆ ಹಾಕ್ಕೊಂಡ್ರೆ ಸಮೋಸ ತಿನ್ನೋಕೆ ಇನ್ನೂ ಚಲೋ ಆಗುತ್ತೆ ಇದು. ನಾನು ಇದನ್ನು ಸ್ಟಫಿಂಗಿಗೆ ಹಾಕಲಿಕ್ಕೆ ಯೂಸ್ ಮಾಡ್ತಾ ಇದ್ದೇನೆ. ಈಗ ನಾನು ಸಮೋಸಗೆ ಹಾಕಲಿಕ್ಕೆ ಸ್ಟಫಿಂಗ್ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಒಂದು ಬಾಣಲೆಯನ್ನು ಕಾಯೋಕ್ಕಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ಎರಡು ಹೆಚ್ಚಿದಂಥ ಈರುಳ್ಳಿನ ಹಾಕಿದ್ದೇನೆ. ಅದಕ್ಕೆ ಸ್ವಲ್ಪ ಜಜ್ಜಿದಂಥ ಶುಂಠಿನ, ಒಂದು ಹಸಿಮೆಣಸನ್ನು ಹಾಕಿದ್ದೇನೆ. ಇವೆಲ್ಲವನ್ನು ಒಂದು ನಿಮಿಷ ಚೆನ್ನಾಗಿ ಹುರ್ಕೊಳ್ಬೇಕು. ಗ್ಯಾಸನ್ನು ಹೈ ಫ್ಲೇಮಲ್ಲೇ ಇಟ್ಕೊಂಡು ನೀವು ಇದನ್ನು ಹುರ್ಕೊಳ್ಬೇಕು. ಎಣ್ಣೆನ ಹಾಕದೆ ಕೂಡ ನೀವು ಇದನ್ನು ಹುರ್ಕೊಳ್ಬೋದು. ಒಂದು ನಿಮಿಷ ಹೀಗೆ ಅದನ್ನು ಹೈ ಫ್ಲೇಮಲ್ಲಿ ಹುರ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೇನೆ. ಅರ್ಧ ಚಮಚ ಖಾರದ ಪುಡಿ ಹಾಕಿದ್ದೇನೆ. ಖಾರದ ಪುಡಿನ ನೀವು ಇನ್ನೂ ಜಾಸ್ತಿ ಅಥವಾ ಕಡಿಮೆ ಮಾಡ್ಕೊಳ್ಬೋದು. ಈಗ ನಾ ಇದಕ್ಕೆ ಕಾಲು ಚಮಚ ಗರಂ ಮಸಾಲ, ಕಾಲು ಚಮಚ ಕೊತ್ತಂಬರಿ ಪೌಡರ್, ಕಾಲು ಚಮಚ ಜೀರಾ ಪೌಡರನ್ನು ಹಾಕಿ ಇವೆಲ್ಲವನ್ನು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಈರುಳ್ಳಿ ಜೊತೆ ಮಸಾಲ ಚೆನ್ನಾಗಿ ಮಿಕ್ಸ್ ಆಗಬೇಕು, ಅಲ್ಲಿವರೆಗೂ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಿ. ಈಗ ಇದನ್ನು ನಾವು ಒಂದು ಬೌಲಿಗೆ ಹಾಕಿಟ್ಟು ಅದು ತಣ್ಣಗಾದ ಮೇಲೆ ಅದಕ್ಕೆ ಸ್ವಲ್ಪ ಅವಲಕ್ಕಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತೀವಿ. ಈಗ ನಾನು ಸಮೋಸ ಶೀಟಿಂದ ಕಟ್ ಮಾಡಿದ ಎಕ್ಸ್ಟ್ರಾ ಉಳಿದ ಭಾಗವನ್ನು ಎಣ್ಣೆಲಿ ಬಿಟ್ಟು ಚಿಪ್ಸ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಇಲ್ಲಿ ಪುಡಿ ಮಾಡಿ ಹಾಕ್ತೀವಿ. ಇವೆಲ್ಲವನ್ನು ಮಿಕ್ಸ್ ಮಾಡಿ ಸೈಡಲ್ಲಿ ಇಟ್ಕೊಂಡು ಈಗ ನಾನು ಸಮೋಸ ಬ್ಯಾಂಡ್ ರೆಡಿ ಮಾಡಲಿಕ್ಕೆ ಒಂದು ಬೌಲಿಗೆ ಮೈದಾ ಹಿಟ್ಟನ್ನು ಸ್ವಲ್ಪ ನೀರನ್ನು ಹಾಕಿ ಪೇಸ್ಟನ್ನು ರೆಡಿ ಮಾಡ್ಕೊಳ್ತೇವೆ. ಇದನ್ನು ಜಾಸ್ತಿ ತೆಳ್ಳಗೆ ಮಾಡ್ಕೋಬಾರ್ದು, ಸ್ವಲ್ಪ ದಪ್ಪನೇ ಇರಬೇಕು. ನೋಡಿ, ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೊಂಡು ಆಗಿದೆ. ಮೈದಾ ಪೇಸ್ಟ್ ರೆಡಿ ಆಗಿದೆ. ಇಷ್ಟು ದಪ್ಪ ಮಾಡಿಕೊಂಡ್ರೆ ಸಾಕು. ನೆಕ್ಸ್ಟ್ ನಾನೀಗ ಒಂದು ಶೀಟನ್ನು ತಗೊಂಡಿದ್ದೇನೆ. ಅದನ್ನು ಟ್ರಯಾಂಗಲ್ ಶೇಪಲ್ಲಿ ಫೋಲ್ಡ್ ಮಾಡ್ಕೋಬೇಕು. ಈ ಥರ ಫೋಲ್ಡ್ ಮಾಡಿ ಮೈದಾ ಪೇಸ್ಟನ್ನು ಹಚ್ಚಿ ಅದನ್ನು ಕ್ಲೋಸ್ ಮಾಡಬೇಕು. ಮೈದಾ ಪೇಸ್ಟನ್ನು ಹಾಕಿದ ಮೇಲೆ ಅದು ಸರಿಯಾಗಿ ಅಂಟಿಸ್ಬೇಕು, ಓಪನ್ ಆಗಬಾರ್ದು. ಅದು ಸರಿಯಾಗಿ ಅಂಟಿಸ್ದೇ ಇದ್ದರೆ ಅದು ಎಣ್ಣೆಲಿ ಹಾಕಿದ ಕೂಡಲೇ ಓಪನ್ ಆಗಿಬಿಡ್ತದೆ. ಈಗ ನಾ ಇದಕ್ಕೆ ಸಮೋಸ ಸ್ಟಫಿಂಗ್ನ ತುಂಬ್ಕೊಂಡು ಆಮೇಲೆ ಅದಕ್ಕೆ ಮೈದಾ ಪೇಸ್ಟನ್ನು ಹಾಕಿ ಕ್ಲೋಸ್ ಮಾಡ್ತೇವೆ. ಎಣ್ಣೆನ ಕಾಯೋಕಿಟ್ಟು ಈಗ ನಾವು ಉಳಿದ ಸಮೋಸನೆಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಮೊದಲೇ ಅಷ್ಟು ಸಮೋಸನ ರೆಡಿ ಮಾಡ್ಕೊಳ್ಳೋದ್ರಿಂದ ಎಣ್ಣೆಲಿ ಬಿಡೋಕೆ ಈಸಿ ಆಗ್ತಿದೆ. ನಾನು ಹಾಕಿದ 1 ಕಪ್ ಹಿಟ್ಟಿಂದ ಇಲ್ಲಿ 10 ಸಮೋಸ ಆಗಿದೆ. ಈಗ ಇದನ್ನು ಒಂದೊಂದೇ ಎಣ್ಣೆಲಿ ಬಿಡ್ತೀವಿ.
ಎಣ್ಣೆನ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೊಳ್ಬೇಕು ಸಮೋಸಾನ. ಎಣ್ಣೆನ ಹೈ ಫ್ಲೇಮ್ ಮಾಡಿದ್ರೆ ಸಮೋಸ ಬೇಗ ಕಪ್ಪಾಗಿಬಿಡ್ತಿದೆ. ಸರಿಯಾಗಿ ಅದನ್ನು ಮುಚ್ಚಿ ಬೇಯಿಸ್ಕೊಳ್ಬೇಕು, ಇಲ್ಲಾದ್ರೆ ಅದು ಒಂದೇ ಸೈಡ್ ಕಪ್ಪಾಗಿಬಿಡ್ತಿದೆ. ಜಾಸ್ತಿ ಹೊತ್ತು ಇದನ್ನು ಫ್ರೈ ಮಾಡಬೇಕಂದಿಲ್ಲ, ಸ್ವಲ್ಪ ಹೊತ್ತು ಫ್ರೈ ಮಾಡಿದ್ರೆ ಅದು ಸ್ವಲ್ಪ ಗೋಲ್ಡನ್ ಕಲರ್ ಬಂದುಬಿಡ್ತಿದೆ. ಆವಾಗ ಅದನ್ನು ತೆಗೆದುಬಿಟ್ರೆ ಆಯಿತು. ನಾ ಇಲ್ಲೇ 4ರಿಂದ 5 ನಿಮಿಷ ಫ್ರೈ ಮಾಡಿ. ಒಮ್ಮೆ ಈ ಥರ ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಹೊಸಬ್ರು ಈ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಪ್ಲೀಸ್ ಸಪೋರ್ಟ್ ಮಾಡಿ.